ಭಕ್ತಾದಿಗಳಿಗೆ ನಮಸ್ಕಾರಗಳು. ಶ್ರೀ ಹಳ್ಳದ ಯಲ್ಲಮ್ಮ ದೇವಿಯ ಮತ್ತು ಶ್ರೀ ನೀಲಾಂಬಿಕೆ ದೇವಿಯ ನೂತನ ಮೂರ್ತಿ ಪ್ರತಿಷ್ಠಾಪನಾ ಅಂಗವಾಗಿ ಶ್ರೀ ಕರ್ದಾಳ ಗ್ರಾಮದಲ್ಲಿ ಶ್ರೀ ಹಳ್ಳದ ಯಲ್ಲಮ್ಮ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಸತತ 48 ದಿವಸಗಳ ಕಾಲ ಮಹಾರುದ್ರಾಭಿಷೇಕ ಮತ್ತು ಮಂಡಲ ಪೂಜೆಯ ವಿತೀರ್ಣವಾಗಿ ಈ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿದೆ. ಸರ್ವ ಭಕ್ತರಿಗೂ ಆದರದ ಸುಸ್ವಾಗತ. ದಯವಿಟ್ಟು ಎಲ್ಲಾ ಭಕ್ತರು ಈ ಕಾರ್ಯನಿರ್ವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಿಶೇಷವಾಗಿ ನಮ್ಮ ಕರ್ದಾಳ ಗ್ರಾಮದ ಭಕ್ತರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸರ್ವ ಭಕ್ತಾದಿಗಳಿಗೆ ಶ್ರೀ ಹಳ್ಳದ ಯಲ್ಲಮ್ಮ ದೇವಿಯ ಅಂಗವಾಗಿ CHITTAPUR ತಾಲೂಕಿನ ಎಲ್ಲ ಗ್ರಾಮಸ್ಥರು ಈ ದೇವಿ ದರ್ಶನವನ್ನು ಮಾಡಿಕೊಳ್ಳಬೇಕಾಗಿ ವಿನಂತಿ. ಮತ್ತು ಸರ್ವ ಜಿಲ್ಲೆಯ ಭಕ್ತಾದಿಗಳಿಗೂ ಕೂಡ ಈ ಯಲ್ಲಮ್ಮ ದೇವಿಗೆ ದರ್ಶನ ಮಾಡಿಕೋಬೇಕಾಗಿ ವಿನಂತಿ. ಬೇರೆ ರಾಜ್ಯದ ಕೂಡ ಹೈದರಾಬಾದ್ ಆಗ್ಲಿ ಅಥವಾ ಮಹಾರಾಷ್ಟ್ರ ಆಗ್ಲಿ, ಆಂಧ್ರ ಆಗ್ಲಿ, ಭಕ್ತಾದಿಗಳು ಬರ್ತಾರೆಂದು ವಿನಂತಿಸಿಕೊಳ್ಳುತ್ತೇನೆ.